ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾಳೆ ಗಣೇಶ ಹಬ್ಬಕ್ಕೆ ನಮ್ಮ ದೇವಸ್ಥಾನದಲ್ಲಿ ನಾವು ಗಣೇಶ ಕೂರಿಸ್ತಿದ್ದೀವಿ. ಅದ್ರ ಪ್ರಿಪ್ರೇಷನ್ ಹೇಗಿರುತ್ತೆ, ನಮ್ಮ ಸೆಲೆಬ್ರೇಷನ್ ಹೇಗಿರುತ್ತೆ ಅಂತ ಈ ವಿಡಿಯೋ ನೋಡಿ. ಆರ್ಚೆಲ್ಲ ರೆಡಿ ಮಾಡ್ಕೊಂಡಿದ್ದೆ, ಡೆಕೋರೇಷನ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ ಇನ್ನೇನು. ಎಲ್ಲ ಆಲ್ಮೋಸ್ಟ್ ಎಲ್ಲ ವಿಡಿಯೋನು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Keep watching. Ganesha ತಂದಿದ್ದೀವಿ, ಇಲ್ಲಿ ಇಟ್ಟಿದ್ದೀವಿ. ಆ್ಯಂಡ್ ಇನ್ನು ಹೇಗೆ ಡೆಕೋರೇಟ್ ಮಾಡುತ್ತೆ ಏನು ಅಂತ ಗೊತ್ತಿಲ್ಲ. ಇದು ನಮ್ಮ ದೇವಸ್ಥಾನ. ಅಮ್ಮ ಆಲ್ರೆಡಿ ಅಲಂಕಾರ ಎಲ್ಲ ಮುಗಿಸಿ ರೆಡಿ ಮಾಡಿ ಕೂರಿಸ್ಬಿಟ್ಟಿದೆ ದೇವ್ರನ್ನ.
ಸರಿ.
ಸರಿ ಆಯಿತು.
ಸಾಕಲ್ವಾ?
ಸಾಕು. ಎಲ್ಲಿಡ್ಬೇಕು ಇದನ್ನ? ಎಲ್ಲಿಡ್ಬೇಕು?
ಇಲ್ಲಿ ಇಕ್ತಾ ಇದೆ, ಇಲ್ಲಿ ಇಕ್ಕಣ ಅಂತೀನಿ, ನೋಡೋಣ.
ಡೆಕೋರೇಷನ್ಗೆ ಫ್ಲವರ್ಸ್ ಎಲ್ಲ ತಂದಿದ್ದಾರೆ. ಇನ್ನೂ ಸ್ವಲ್ಪ ಎಲ್ಲ ತರಬೇಕು. ಅಲ್ಲಿ ಚೆನ್ನಾಗಿ ಕಟ್ಟಿದ್ರೆ ನಿನಗೊಂದು ಎಕ್ಸ್ಟ್ರಾ ಪ್ರಸಾದ ಕೊಡ್ತೀವಿ. ಅಮ್ಮ ನೋಡು ಫುಲ್ ಸೀರಿಯಸ್ಸು.
ತಿಪ್ಪಿನ ಮಾಡ್ಬಿಡು.
ಹಾಂ ಅಣ್ಣ, ಇದು ಎಷ್ಟನೇ ವರ್ಷದ ಹೇಳು?
10 year, 10 ವರ್ಷ ಆಯ್ತು ಇಲ್ಲಿಗೆ ಗಣಪತಿ ಕುಣಿಸಿ ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ 10 ವರ್ಷ. ನಾವು 9 ವರ್ಷ ಅನ್ಕೊಂಡಿದ್ವಿ.
ಇಲ್ಲ, ಜಾಸ್ತಿ ಆಯ್ತು.
ಬಾಕ್ಲು ಹಾಕಕ್ಕೆ ಮ್ಯಾಕೆ ಎತ್ತಬೇಕು.
ಕೋ ಇನ್ಸಿಡೆನ್ಸು. ಪ್ರಸಾದ ಮೇನು.
ಎಲ್ಲ ಅಕ್ಷತೆ ತಗೊಳ್ಳಿ, ಎಲ್ಲ ಹಾಕ್ಬಿಟ್ಟು ಒಂದು ರೌಂಡ್ ಹಿಂಗ್ ರೌಂಡ್ ಹಿಂಗ್ ಬನ್ನಿ, ವಿಡಿಯೋ ಹಿಡ್ತಾರೆ.
ಅಷ್ಟೇ, ಇನ್ನೂ ಇಸ್ಕೊಡೆ.
ಪುಟ್ಟ ಪುಟ್ಟ ಇನ್ನೊಂದು ಸೀಸ್ ಕೊಡು ಅಭಿ.
ಅಣ್ಣ, ಕಡಲೆ ಉಸ್ಲಿ.
ಹಾಕೊಡಪ್ಪ.
ತಗೋ, ಒಳ್ಳೆ ವಿದ್ಯಾ ಬುದ್ಧಿ ಬರಲಿ.
ಒಳ್ಳೆ ಕೆಲಸ ಸಿಗ್ಲಿ.
Thanks ಕಣೋ, ನೀನು ಹೇಳಿದ ಹಂಗೆ ಆಗಲಿ.
ಏನು ಹೆಂಗ ಅನ್ಸ್ಬಿಡ್ತಾವ ನಿನಗೆ?
ನಾನು ಬರ್ಲಿ ಕಣ, ಬರಲ್ವಾ?
ಹಾಂ, ಬರಲ್ಲ.
ಸಾಕು ಸಾಕು, ಒಂದೇ.
ಕ್ಯಾಮ್ರಾ ಕ್ಯಾಮ್ರಾ
ಪರವಾಗಿಲ್ಲ ಕಣೋ, ಎಲ್ಲ ಕವರ್ ಮಾಡ್ತಾ ಇದೆಯಾ?
ನೋಡಿ ನೋಡಿ.
ಒಂದು ಲೈನ್ ಹಿಂಗೆ ಬರ್ತಾ ಚೆನ್ನಾಗಿರ್ತದೆ ವಿಡಿಯೋ.
ಇಲ್ಲ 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 ಇಲ್ಲ, ಒಂದು ನಿಮಿಷ.
ಇರಿ ಇರಿ, ಕಟ್ ಮಾಡ್ತೀನಿ.
ನಮ್ಮ ಮನೋಜ್ಗಳು ಕಟ್ತವ್ರೆ.
ಏ ಕರಿ ಪಟೇಲ್ರು ಕಣ.
ಕರಿಪಟೆ ಅಂತ. ಏ ಸುಮ್ಮನೆ ಮೂಡು ಪಟೇಲ್ರು ತಲೆ ಮಾತ್ರ ಕಾಣ್ತಾ ಇದೆ.
ಬ್ಲ್ಯಾಕ್ ಡಾಗ್
ಬಟ್ಟೆ ಎಲ್ಲ ಕಾಣಿಸ್ಲಿ.
ಹಾಕೋ.
ಕರಿ ಪಟೇಲ್ರು ಅಲಿಯಾಸ್ ಬ್ಲ್ಯಾಕ್ ಡಾಗ್.
ಏ ಮನುಗೇನಾದ್ರು ಹೇಳೋ.
ಅಲ್ಲಿ ನೆಕ್ಸ್ಟ್ ನಾನೇ ಇರು.
ಏ ಹೈಲೈಟ್ ಮಾಡ್ರಲ್ಲ.
ಮಾಡಿದೆ ಮಾಡಿದೆ ಬಿಡು, ನೀನು ಹೈಲೈಟ್ ಮಾಡ್ತಿದ್ದೀನಿ, ಫುಲ್ ಹೈಲೈಟ್.
ಒಂದು ಸ್ಟೋನ್, ಒಂದು ಸ್ಟೋನ್
lavanya ರೋಡ್
ಬಡ್ಕೋಬೇಕು ಹಿಂಗೆ.
ತಿನ್ಬಿಟ್ಟು ಅಲ್ಲೇ ಬಿಸಾಕ್ತಾರ.
ಮೂರು ಸಲ ಉಲ್ಟಾ ಪಲ್ಟಾ.
ಇಲ್ಲಿ ರಾಜೇಶ ಅಂತ ಇವರು, ಕರ್ಜಿಕಾಯಿ ಕಳ್ರು ಇವರು. ಇವರು ಲಾವಣ್ಯ ಅಂತ, ಇವರು ಅಷ್ಟೇ, ಎಲ್ಲರೂ ಕಳ್ರು.
ಗಣಪತಿ ಗಿಡಿ ಅಂದ್ರೆ ಸುತ್ತ ಎಲ್ಲ ಕರ್ಜಿಕಾಯಿ ಕಳ್ರು.
ಏಯ್ ಹೇಮಂತ್ ಒಂದು ಕೊಡಿ, ಇಲ್ಲ ರವೆ ಮಂಡೆ ಒಂದು ಕೊಡಿ.
ಎಲ್ಲ ಎಲ್ಲ ಗಣೇಶನ್ ಗಿಡದ್ ಬಿಟ್ಟು ಎಲ್ಲ ಕರ್ಜಿಕಾಯಿ ತಿಂತಾವ್ರೆ.
ಒಂದ್ ನಿಮಿಷ ನಿಮಿಷ, ಇವರು ತಿಂತಾರೆ ನೋಡಿ ಫ್ರೆಂಡ್ಸ್, ಸುಮ್ಮನೆ ಎಲ್ಲರಿಗೂ ಹೇಳ್ತಾರೆ. ಅವರಂತೂ ಜಾಸ್ತಿ ತಿಂತಾರೆ ಫ್ರೆಂಡ್ಸ್ ಇವರು.
ನಾವು
ನೀವೊಂದು ಮೂರು ತಿಂತೀರ ಅಷ್ಟೇ.
ಕಷ್ಟಪಟ್ಟಿದ್ದೀವಿ, ಅದಕ್ಕೆ ತಿಂತಾ ಇದ್ದೀವಿ.
ಬ್ಲಡ್ ಬ್ಲಡ್ ಬರ್ತೈತೆ ಈ ವಿಡಿಯೋ.
ಇದು ಇಲ್ಲೇ ಗಂಟೆ ಕೊಡು.
ನಮ್ಮ ಕ್ಯಾಮ್ರಾಮ್ಯಾನ್, ಇವತ್ತಿನ ಕ್ಯಾಮ್ರಾಮ್ಯಾನ್.
ಇಲ್ಲೇ ಗಂಟೆ.
ನಾನೇ ನಾನೇ
ನಿನ್ನೆ ನಿನ್ನೆ
ನೋಡಿ.
ಅಲ್ಲಿ ಅಪ್ಪ ಮಗ.
ಮೂಗ 1, ಮೂಗ 2, 3.
ಈ ಗಣಪತಿ ಹುಡ್ಕೋಕೆ ಫ್ರೆಂಡ್ಸ್ ಒಂದ್ ವಾರ ತಕೊಂಡವ್ರೆ, ಏನ್ ಮಾಡೋದ?
ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು ನಿನ್ನ ಸನ್ನಿಧಾನದಿ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ಈ ಏಳು ಲೋಕದ ಅಣುಅಣುವಿನ ಇಹ ಪರದ ಸಾಧನೆಗೆ ನೀ ಕಾರಣ. ಅಪ್ಪ ಗಣೇಶನ್ ಮುಂದೆ ಇದ್ದಿದ್ದ ಕಜಾಯ ಎಲ್ಲ ಉಡಿ
ಒಂಚೂರು ಮಂಗಳಾರತಿ ಅಂತ ಕೊಡ್ರು.
ತೋರ್ಸಿಲ್ಲ, ಕಜಾಯನೇ ಇಲ್ಲ, ಒಂದೇ ಒಂದ್ ಬಿಟ್ಟವ್ರೆ.
ಮನಿ.
ಅಲ್ಲೋಡು ಅಲ್ಲೋಡು, ಕಳ್ಳ ಕಳ್ಳ ನೋಡು, ಕಳ್ಳ ನೋಡು.
ಕಳ್ಳ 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 ಕಳ್ಳ.
ನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮನ್ವಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ ಗಣಾಯ ಗಾನಾತರಾತ್ಮನೇ ಗಾನೋಸ್ತುತಾಯ ಗಾನಮತ್ಯಾಯ ಗಾನೋ ಸುಖಮನಸೇ ಗುರುದೈವತಾಯ ಗುರುಕುಲಸ್ಥಾಯಿನೇ ಗುರುವಿಕ್ರಮಾಯ ಗುಹ್ಯ ಪ್ರವರಾಯ ಗುರವೇ ಗುಣಗುರವೇ ರಾಯ ಶ್ರೀ ಗಣೇಶಾಯ ಧೀಮಹಿ.
ಕಾಯೆಲ್ಲ ಅಲ್ಲೇ ನಂಗೆ ತಿರುಗಿ.
ಇಬ್ರು ಮ್ಯಾಚ್ ಮ್ಯಾಚಿಂಗ್ ಉಡ್ಕೊಂಡವ್ರು ನೋಡಿ. Matching matching blouse.
ನಂದು ನಮ್ಮ ಅಮ್ಮಂದು ಒಂದು ಫೋಟೋ ತೆಗಿ. ಇರು ಇರು.
ಹೂವ ಇಲ್ವಾ ಕಟ್ಟು? ಹೂವ ಕೈಗೆ.
ಇದು ಬಲ್ಗೈಯ.
ಟ್ವಿಂಕಲ್ ಟ್ವಿಂಕಲ್ ಹೇಳು. ಆಟೋ ಬುಕ್ ಕಡುಬು ರೆಡಿ ಆಗ್ತಾ ಇದೆ. ಇವರೇ ಮೇನ್ ಶೆಫ್, ಏನ್ ಬೇಕು ಎಲ್ಲ ಮಾಡ್ತಾರೆ. ನೆಕ್ಸ್ಟ್ ನಾನು ಕುಕಿಂಗ್ ವ್ಲಾಗ್ಗೆ ಯಾವಾಗ ಶೆಡ್ಯೂಲ್ ಕೊಡ್ತೀರಾ ಮೇಡಮ್?
ಶೀಘ್ರದಲ್ಲಿ.
ಅತಿ ಶೀಘ್ರದಲ್ಲಿನಾ? ದಯವಿಟ್ಟು ನಿಮ್ಮ ಎಕ್ಸಾಮ್ ಮುಂಚೆ ನಮ್ಗೆ ಶೆಡ್ಯೂಲ್ ಕೊಡಿ. ಒಂದು ರಸಗುಲ್ಲ ಮಾಡ್ಬಿಡೋಣ.
ರಸಗುಲ್ಲ ಬೇಡ, ಬೇರೆ.
ಸರಿ, ಏನೋ ಒಟ್ನಲ್ಲಿ ಕುಕ್ಕಿಂಗ್ ಎಪಿಸೋಡ್ 1 ವಿತ್ ರೋಶಿ.
ಈ ವರ್ಷ ಏನಾಯ್ತು ಅಂದರೆ, ಈ ವ್ಲಾಗ್ ಮಾಡಿದಾರಲ್ವಾ, ಅವ್ರನ್ನ ರೆಡಿ ಮಾಡೋಕ್ಕೆ ನನಗೆ ಟೈಮ್ ಆಗೋಯ್ತು. ಸೊ ಬೆಳಗ್ಗೆಯಿಂದ ಅವ್ರ ಜೊತೆನೇ ಸುತ್ತಿದ್ದಾಯ್ತು.
ಉರುಟು ಉರುಟು ಯಾರು ನಂಬಲ್ಲಿಂಗೆ.
ಸುಳ್ಳು ಸುಳ್ಳು, ಯಾರು ನಂಬೇಡಿ.
ಏ, ನಮ್ಮ ಅಮ್ಮನ ಬೇಕಾದ್ರೆ ಕೇಳಿ, ಸೀರಿಯಸ್ ಆಗಿ ನಾನೇ ಪ್ರತಿ ವರ್ಷ ಮಾಡೋದು.
ಏನಿಲ್ಲ, ತಟ್ಟೋದು ಮಾತ್ರ.
ಆಮೇಲೆ ಏ ಇಲ್ಲ ಕಣೆ, ನಾನು ಅದೆಲ್ಲ.
ಹಂಗೆ ಮೋದಕ 1. ಊಹು, ಸ್ಟ್ರಾಂಗ್ ಆಗಿದೆ ಅಂತ ಪ್ರೂವ್ ಮಾಡ್ತಾ ಇದ್ದಾಳೆ.
ಗಾರ್ಲಿಕ್ தான் அப்பனா அது.
ಮೋದಕ 2, 3, 4 ಎಲ್ಲ ರೆಡಿ ಆಗುತ್ತೆ.
விதவிதமாய் வித்தியாசமாய் அழகழகா அற்புதமாய் நிஜ நிஜமாய்.
வித்தியாசமாய் அழகழகாய் அற்புதமாய் ಖಜಾನ.
ஸ்கிப் பண்ணிட்டு போயிட்டேன்.
ಇಂಥ ಕಡುಬು ಲೈಫೆಲ್ಲ ಯಾರು ನೋಡಿರಲ್ಲ.
ನೆಕ್ಸ್ಟ್ ಇನ್ನೊಂದು ಡಿಸೈನ್ ಮಾಡ್ತೇನೆ ನೋಡ್ಬೇಕಾ.
ಇನ್ನೊಂದು ಡಿಸೈನ್ ಬೇರೆ. ಆರ್ಟಿಸ್ಟ್
அங்க நிறைய இருக்குமா.
ಕಾರಲ್ಲಿ ಹೋದ್ರು ಎಲ್ಲೋದ್ರು ತಿನ್ನಕ್ಕೆ.
ಎಲ್ಲೋದ್ರು
ಏಯ್ ಕಾರ್.
ಈ ಪ್ರಸಾದ ತೋರಿಸು, ಈವ್ನಿಂಗ್ ಸ್ಪೆಷಲ್.
ಏನು? ಕಡಲೆಪುರಿ.
ಕಡಲೆಪುರಿ, ಬಾಳೆಹಣ್ಣು, ರಸಾಯನ ತರ ನಾಡ.
ಹ್ಞೂ.
ಓ, ಇಲ್ಲಿ ಇಟ್ಟಾಯ್ತಲ್ಲ, ಇದನ್ನ ಎತ್ಕೊಳಕ್ ಆಗಲ್ಲ ಅಂತ ಬಿಟ್ಟವ್ರೆ, ಇಲ್ಲಾಂದ್ರೆ ಬೆಳಗ್ಗೆ ತರ
ಖಾಲಿ ಮಾಡಿರು.
ಗುಳುಂ ಸ್ವಾಹ ಆಗ್ಬಿಟ್ಟಿರೋದು. ಅಣ್ಣ, ನಾವ್ ಇದು ಒಣಗುತ್ತೆ ಅನ್ಕೊಂಡ್ವಿ ತಾನೆ,
ಆಯ್ತು.
ಹ್ಞೂ.
ಇದೇ ಒಣಗ್ತೈತೆ.
ಇರೋದು ಹಂಗೆ ಅದು.
ಹೌದಾ?
ಏ, ಕಲರೇ ಅದೇ ಕಣೆ.
ಈ ಕಾಮಿಡಿ ಚೆನ್ನಾಗಿರ್ತಾವ.
ಏ, ಅದ್ ಕಲರ್ ನನ್ಗೂ ಗೊತ್ತು, ಸ್ವಲ್ಪ ಡಲ್ ಆಗಿದೆ.
ಅದಿರೋದು ಹೆಂಗೆ? ನಾ ಇಲ್ಲಿ ಸಿನಿಮಾ ಚಡ್ಡಿ ಚಡ್ಡಿ ನೀರು ಹೇಳಕ್ಕೆ.
ಯಾರ್ಯಾರು ಸ್ಪೆಷಲ್ ಗೆಸ್ಟ್?
ಇಲ್ಲ, ಅದು ಲೂಸ್ ಟೀ ಶರ್ಟ್, ಗೊತ್ತಾಗ್ತಾ ಇಲ್ಲ ಅಷ್ಟೇ.
ಅಕ್ಷತೆ ಹಾಕ್ಬೋದಾ?
ಹಾಕ್ಬೋದು.
ಇದು ಹೊಂಟೋಯ್ತಾ ಅವಳೇ?
ಹಾ.
ಹಾ, ಅವ್ರು ಹೋಗ್ಬಿಟ್ರು.
ಹಾಂ.
ಹಾ, ಹೊರ್ಟೋಯ್ತು.
ಯಾಕೋ ಹೇಳಕ್ಕಿಲ್ವ?
ನಂಗೇನ್ ಗೊತ್ತು, ನೀನ್ ಅಲ್ಲೆಲ್ಲ ಹೋದೆ.
ಸೆಕೆಂಡ್ ಟ್ರಿಪ್ ಚಿನ್ನಮ್ಮದು.
ಟ್ರಿಪ್ ವೈಸ್ ಹೋಯ್ತಾನೆ ಇರುತ್ತೆ ಅವ್ರದ್ದು.
ಏ, ಅಕ್ಕಂಗೆ ಮತ್ತೆ ಪಪ್ಪಿಗೆ ಬೇಕಂತೆ ಪ್ರಸಾದ ಕೊಡ ಹರ್ಷಿತಾ.
ಯಾರಿಗೆ?
ಅಕ್ಕ.
ಇಲ್ಲ.